ಇದೇ ಕೊನೆ. ಇನ್ನೊಂದ್ಸಲ ಏನಾದ್ರೂ ನಮ್ ಸಾಹೇಬ್ರಿಗೆ ಹತ್ರ ಆಗೋಕ್ ನೀನ್ ನೋಡಿದ್ರೆ ಕಜ್ಜಾಯ ತಡ್ದಂಗ್ ತಟ್ಟು ಬಿಡ್ತೀನಿ ನಿನ್ನ.
ಏನ್ ಓವರ್ ಆಗಾಡ್ತಿದ್ಯಾ? ನಮ್ಮ ಅಪ್ಪನಿಗೆ ಹೇಳಿದ್ರೆ ಏನಾಗುತ್ತೆ ಗೊತ್ತಾ ನಿಂಗೆ?
ಓ ಹೌದಾ? ನೀವ್ ಒಪ್ಪಂಗ್ ಹೇಳ್ತೀಯಾ? ನೀನ್ ಹೇಳ್ಬೇಡ, ನಾನೇ ಹೇಳ್ತೀನಿ. ತಾಳೋ ನಿಮಿಷ. ಶ್ರವಣ್ ಸಾಹೇಬ್ರೆ.
ಬೇಡ ಬೇಡ ಬೇಡ, ಅವ್ರನ್ನ ಕರಿಬೇಡ.
ನನಗ್ ಗೊತ್ತು ಈ ವಿಷಯ ಶ್ರವಣ್ ಸಾಹೇಬ್ರಿಗೆ ಗೊತ್ತಾಗೋದು ನಿನ್ಗಿಷ್ಟ ಇಲ್ಲ ಅಂತ. ಒಬ್ಬ ಮದ್ವೆ ಆಗಿರೋ ಗಂಡ್ಸಿಂದ ನೀನ್ ಬಿದ್ದಿರೋದ್ ನೋಡಿದ್ರೆ ಶ್ರವಣ್ ಸಾಹೇಬ್ರಿಗೂ ಖಂಡಿತ ಇಷ್ಟ ಆಗಲ್ಲ. ಅವ್ರು ನಿನ್ನ ಇಲ್ಲಿಂದ ಒದ್ದು ಹೇಳ್ಕೊಂಡು ಹೋಗ್ತಾರೆ. ನೋಡು, ಮನೆ ಒಗ್ಗಟ್ನ ಮುರಿಯೋ ಉದ್ದೇಶ ನನಗಿಲ್ಲ. ನೀನೇ ಮರ್ಯಾದೆಯಿಂದ ನಮ್ ಸಾಹೇಬ್ರಿಂದ ದೂರ ಇದ್ಬಿಡು.
ನಿನ್ನ ಜೊತೆ ನನ್ನ ಕತೆ.